ನೂರಕ್ಕೆ ನೂರು ಪರ್ಸೆಂಟ್ ನಿಮಗೆ ಪರಿಹಾರ ಸಿಗತ್ತೆ, ರಿಸಲ್ಟ್ ಕೂಡ ಸಿಗತ್ತೆ. ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಬ್ಲಾಟಿಂಗು, ಇಂಡೈಜೆಷನ್ನು, ಮಲಬದ್ಧತೆ ಆಗಿರ್ಬೋದು, ಅಥವಾ ಲೇಸಿನೆಸ್ ಆಗಿರ್ಬೋದು, ಡ್ರೌಸಿನೆಸ್ ಆಗಿರ್ಬೋದು, ಏರ್ ಫಾಲ್ ಆಗಿರ್ಬೋದು, ಅಥವಾ ಮುಖ ಒಂಥರ ಕಪ್ಪಾಗೋದು, ಅಥವಾ ಕ್ಷೀಣ ಆಗೋದು, ಸುಸ್ತಾಗೋಂಥದ್ದು, ಅಥವಾ ಟಯರ್ಡ್ ಆಗೋಂಥದ್ದು, fatty leaver ಆಗೋಂಥದ್ದು, ಲಿವರಿಗೆ ಸಂಬಂಧಪಟ್ಟ ಜಾಂಡೀಸ್ ಆಗ್ಬೋದು, ಹೆಪಟೈಟಿಸ್ ಆಗ್ಬೋದು, ಅಥವಾ ಲಿವರ್ ಸಿರೋಸಿಸ್ ಆಗಿರ್ಬೋದು, ಕಿಡ್ನಿ ಸ್ಟೋನ್ ಆಗಿರ್ಬೋದು, ಗಾಲ್ ಸ್ಟೋನ್ ಆಗಿರ್ಬೋದು, ಈ ಥರ ಎಲ್ಲದನ್ನು ಎಲ್ಲದನ್ನೂ ಇದು it's like a flush out. ಇದು ಫ್ಲೆಶ್ ಔಟ್ ಥರ ಕೆಲಸ ಮಾಡುತ್ತೆ. ನೂರಕ್ಕೆ ನೂರು ಪರ್ಸೆಂಟ್ fatty leaver ಹೋಗೇ ಹೋಗುತ್ತೆ. ನಿಮ್ಮ ಬಾಡಿಲಿರುವಂತಹ ಆಲ್ಮೋಸ್ಟ್ ನಾ ಈ ಹಿಂದೆ ಹೇಳಿರುವಂಥ ಎಲ್ಲ ಸಿಂಪ್ಟಮ್ಸ್ಗಳು ಇದು ಒಂದೇ ಮೆಡಿಸಿನಲ್ಲಿ ಹೋಗುತ್ತೆ. ಇದನ್ನು ಶುದ್ಧಿ ಅಂತ ಕರಿತೀವಿ. ಶುದ್ಧಿ, ಈ ಪ್ರಾಡಕ್ಟ್ ಹೆಸರೇ ಶುದ್ಧಿ ಅಂತ. ಹರ್ಬಲ್ ಬೇಸ್ಡ್ ಪ್ರಾಡಕ್ಟ್ ಇದು. ಕ್ಯಾನ್ಸರ್ ಲೆವೆಲ್ಲಿಗಿರುವಂತಹ ಹಲವು ರೋಗನ ಇದೇ ನಾನು ಇದೇ ಪ್ರಾಡಕ್ಟಲ್ಲಿ ನಾನು ರಿಕವರ್ ಮಾಡಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ನಾನು ವೈದ್ಯ ಎಲ್ದೋಸ್ ಕೇಟಿ, nadi paramparika ayurveda, Kengeri, Bengaluru. ನಿಮಗೆಲ್ಲರಿಗೂ Be Happy GOLD ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಷಯ ಏನಂದರೆ, ನೀವು ಇತ್ತೀಚೆಗೆ ಗಮನಿಸ್ಬೋದು, ಹಲವು ಜನಕ್ಕೆ ನಾನ್ ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ಬರ್ತಾ ಇದೆ. ಯಾಕೆ ಇತ್ತೀಚೆಗೆ ತುಂಬ ಜನಕ್ಕೆ ಈ fatty leaver ಬರ್ತಾ ಇದೆ? ಅದರಲ್ಲೂ ನೀವು ಕೇಳಿರ್ಬೋದು ನಾನ್ ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ಅಂತೇಳಿ. ಇದಕ್ಕೆ ಮುಖ್ಯ ಕಾರಣ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡದೇ ಇದ್ದರೂ ಕೂಡ, ಅಥವಾ ಯಾವುದೇ ರೀತಿಯ ದುಶ್ಚಟಗಳು ಇಲ್ಲದೇ ಇದ್ದರೂ ಕೂಡ ಯಾಕೆ ಈ fatty leaver ಬರ್ತಾ ಇದೆ ಇತ್ತೀಚೆಗೆ ಅಂತಂದರೆ, fatty leaver ಅನ್ನೋದು ಒಂದು ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡೋದ್ರಿಂದ ಮಾತ್ರ ಬರೋದಿಲ್ಲ, ಅಥವಾ ಯಾವುದೇ ದುಶ್ಚಟ ಇದ್ದವರಿಗೆ ಮಾತ್ರ ಬರಬೇಕು ಅಂತಲೂ ಏನೂ ಇಲ್ಲ. ಈ fatty leaver ಅನ್ನೋದು ನಿಮ್ಮ ದೇಹ ಆಯುರ್ವೇದದ ಪ್ರಕಾರ ಆಯುರ್ವೇದದ ಪ್ರಕಾರ ಈ fatty leaver ಅನ್ನೋದು ನಿಮ್ಮ ದೇಹ ಪ್ರಕೃತಿಗೆ ಸಂಬಂಧಪಟ್ಟಿದ್ದೇ ಆಗಿರುತ್ತೆ. ಆಯುರ್ವೇದದಲ್ಲಿ ಮೂರು ರೀತಿಯ ಮುಖ್ಯವಾದ ದೇಹ ಪ್ರಕೃತಿಗಳಿದ್ದಾವೆ: ವಾತ ಪ್ರಕೃತಿ, ಪಿತ್ತ ಪ್ರಕೃತಿ, ಕಫ ಪ್ರಕೃತಿ ಅಂತ. ಈ fatty leaver ಅನ್ನೋದು ಹೆಚ್ಚಾಗಿ ಈ ಪಿತ್ತ ಪ್ರಕೃತಿಯಲ್ಲಿ ಕಂಡುಬರುತ್ತೆ. ಅದಕ್ಕೆ ನೀವು ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡಬೇಕು ಅಂತಲೇ ಏನೂ ಇಲ್ಲ. ಯಾಕೆ ಯಾಕೆ ಇತ್ತೀಚೆಗೆ ಮಾತ್ರ ಈ fatty leaver ಬರ್ತಾ ಇದೆ, ಹಿಂದೆ ಯಾಕೆ ಬರ್ತಾ ಇರಲಿಲ್ಲ ಹಾಗಾದರೆ ಅಂತ ಯೋಚನೆ ಮಾಡಿದ್ರೆ, ಹಿಂದೆ ಇದ್ದಂತಹ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿ ತುಂಬ ಉತ್ತಮವಾಗಿತ್ತು. ಹಾಗಾಗಿ ಪಿತ್ತ ಪ್ರಕೃತಿ ಇದ್ದರೂ ಕೂಡ ಈ fatty leaver ಅನ್ನೋದು ಸಾಮಾನ್ಯವಾಗಿ ಯಾರಿಗೂ ಬರ್ತಿರ್ಲಿಲ್ಲ. ಇವತ್ತಿನ ನಮ್ಮ ಫುಡ್ಡು ಮತ್ತು ಲೈಫ್ ಸ್ಟೈಲ್ ಏನಿದೆ ತುಂಬ ಬದಲಾವಣೆ ಆಗಿದೆ. ಎಲ್ಲದರಲ್ಲೂ ಪ್ರಿಸರ್ವೇಟಿವ್ಸ್ ಬರ್ತಾ ಇದೆ, ಕಲರ್ ಬರ್ತಾ ಇದೆ, ಫ್ಲೇವರ್ ಬರ್ತಾ ಇದೆ, ಪೆಸ್ಟಿಸೈಡ್ ಬರ್ತಾ ಇದೆ, ಇನ್ಸೆಕ್ಟಿಸೈಡ್ ಇದೆ, ಫರ್ಟಿಲೈಸರ್ ಇದೆ. ಯಾವುದರಲ್ಲಿ ಕೆಮಿಕಲ್ ಇಲ್ಲ. ಪ್ರತಿಯೊಂದು ನೀವು ಬೆಳಗ್ಗೆ ಎದ್ದು ಯೂಸ್ ಮಾಡೋ ಪೇಸ್ಟಿಂದ ಹಿಡಿದು, ಟೀ ಪೌಡ್ರಿಂದ ಹಿಡಿದು, ಹಾಲಿಂದ ಹಿಡಿದು ಪ್ರತಿ ಒಂದರಲ್ಲೂ ಕೂಡ ನಿಮಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಎಲ್ಲ ರೀತಿಯ ಕೆಮಿಕಲ್ಗಳು ನಿಮ್ಮ ದೇಹನ ಸೇರ್ತಾ ಇದೆ. ಹಾಗಾಗಿ ಈ fatty lever ಇವತ್ತು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಹಾಗಾದರೆ fatty leaver ಬಂದರೆ ಭಯ ಪಡೋ ಅವಶ್ಯಕತೆ ಇದೆಯಾ? ಖಂಡಿತ ಇಲ್ಲ. ಭಯ ಪಡೋವಂಥ ಏನು ದೊಡ್ಡ ಮಹಾನ್ ರೋಗ ಏನು ಅಲ್ಲ. ಒಂದು ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತಲೇ ನೀವು ಕನ್ಸಿಡರ್ ಮಾಡ್ಬೋದು. ಇದು ಹೆಚ್ಚಾಗಿ ಈ ಪಿತ್ತ ಪ್ರಕೃತಿಯವರಲ್ಲೇ ಜಾಸ್ತಿ ಬರುತ್ತೆ. ಈ fatty leaver ಯಾರ್ಯಾರಿಗೆ ಬರುತ್ತೆ ಅಂತಂದರೆ, ಈ ಹಿಂದೆ ಹೇಳಿದೆ ಅವರಿಗೆ ಪಿತ್ತ ಪ್ರಕೃತಿ ಇರುತ್ತೆ. ಈ fatty leaver ಯಾರಿಗೆ ಬರುತ್ತೆ ಅವರಿಗೆ ಸಾಮಾನ್ಯವಾಗಿ ಈ ಕಾನ್ಸ್ಟಿಪೇಷನ್, ಮಲಬದ್ಧತೆ ಇರುತ್ತೆ. ಅಂದರೆ ಒಂದೇ ಸರಿ ಪೂರ್ತಿಯಾಗಿ ಹೋಗೋದಿಲ್ಲ, ಆಗಾಗ ಆಗಾಗ್ಗೆ ಮೋಷನ್ಗೆ ಹೋಗ್ಬೇಕಾಗತ್ತೆ. ಅಥವಾ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ, ಅಥವಾ ದೇಹದಲ್ಲಿ ಆಲಸ್ಯ ಇರುತ್ತೆ, ಅಥವಾ ವಿಪರೀತ ಶಾರ್ಟ್ ಟೆಂಪರ್, ಕೋಪ ಮಾಡ್ಕೊಳ್ಳೋಂಥ ಸ್ವಭಾವ ಇರುತ್ತೆ, ತಲೆ ಕೂದಲು ಹೆಚ್ಚಾಗಿ ಉದುರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ, ಉಷ್ಣ ಪ್ರವೃತ್ತಿ ಆಗಿರುತ್ತೆ. ಅವರ ದೇಹ ಪ್ರಕೃತಿ ಏನಾಗುತ್ತೆ, ಪಿತ್ತ ಅಂದರೆ ಅಗ್ನಿ, ಅಗ್ನಿ ಅಂದರೆ ಹೀಟ್ ಜಾಸ್ತಿ ಇರುತ್ತೆ ಅವ್ರ ದೇಹ, ಮೈ ಭಾರ, ಲೇಸಿನೆಸ್ಸು ಈ ಥರದ್ದೆಲ್ಲ ಇರುತ್ತೆ. ಈ ಥರದ್ದೆಲ್ಲ ಇದ್ದವರ ದೇಹವನ್ನು ಪಿತ್ತ ಪ್ರಕೃತಿ ಅಂತ ನೀವು ಕನ್ಸಿಡರ್ ಮಾಡ್ಬೋದು. ಇಂಥ ಪ್ರಕೃತಿ ಇರೋರಿಗೆ ಈ fatty leaver ಹೆಚ್ಚಾಗಿ ಬರೋದು. ಈ fatty leaver ಬಂದವರು ಭಯ ಪಡಬೇಕಂದ್ರೆ ಖಂಡಿತ ಭಯ ಪಡೋ ಅವಶ್ಯಕತೆ ಏನಿಲ್ಲ. ಖಂಡಿತವಾಗ್ಲೂ ನೀವು first stage, second stage, third ಯಾವುದೇ ಸ್ಟೇಜ್ ಇದ್ದರೂ ಈಸಿಯಾಗಿ ಇದನ್ನು ಗುಣಪಡಿಸ್ಬೋದು. ಇದೇನು ಯಾರೂ ಭಯ ಪಡೋ ಅವಶ್ಯಕತೆ ಇಲ್ಲ. ನಾವು ನಮ್ಮ ಹತ್ರ ಬಂದಂತಹ ಹತ್ತಕ್ಕೆ ಹತ್ತು ಕೇಸುಗಳನ್ನು ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ ಭಯ ಪಡೋದು, ಇದು is very simple disease, ಯಾರೂ ಯೋಚನೆ ಮಾಡೋ ಭಯ ಪಡೋ ಅವಶ್ಯಕತೆಯೇ ಇಲ್ಲ. ವೆದರ್ it is alcoholic ಆಗಿರ್ಬೋದು, ನಾನ್ ಆಲ್ಕೋಹಾಲಿಕ್ ಆಗಿರ್ಬೋದು, especially non alcoholic fatty liver ಭಯ ಪಡೋ ಅವಶ್ಯಕತೆಯೇ ಇಲ್ಲ. ಆಲ್ಕೋಹಾಲಿಕ್ ಆಗಿ ಏನಾದರೂ ಲಿವರ್ ತುಂಬ ಏನಾದ್ರು ಡ್ಯಾಮೇಜ್ ಗಿಮೇಜ್ ಆಗಿದ್ರೆ ನೀವು ಭಯ ಪಡಬೇಕು. ಅದನ್ನು ಕೂಡ ರಿಕವರಿ ಮಾಡ್ಬೋದು. ಏನೋ ಅದೇನು ದೊಡ್ಡ ಮಹಾನ್ ಏನೂ ಅಲ್ಲ, ಅದನ್ನು ಕೂಡ ರಿಕವರಿ ಮಾಡ್ಬೋದು. ಪಿತ್ತ ಪ್ರಕೃತಿಯವರು ಏನು ಮಾಡ್ಬೋದು? ಇನಿಷಿಯಲಲ್ಲೇ ನೀವು ಮನೆಯಲ್ಲಿ ಪ್ರಿಕಾಷನ್ಸ್ ತೊಗೊಂಡ್ರೆ ಆದಷ್ಟು ಕಡಿಮೆ ಮಾಡ್ಕೋಬೋದು. ಬೆಳಗ್ಗೆ ಎದ್ದಾಗ ಒಂದು ಲೋಟ ಜೀರಿಗೆ ನೀರು, ಜೀರಿಗೆ ಒಂದು ಸ್ಪೂನ್ ಜೀರಿಗೆನೋ ಒಂದು ಎರಡು ಲೋಟ ನೀರಲ್ಲಿ ಹಾಕಿ ಕುದಿಸಿ ಬತ್ತಿಸಿ ಕುಡಿಯೋದ್ರಿಂದನೂ ನೀವು ಪಿತ್ತ ಪ್ರಕೃತಿನ ಪಿತ್ತವನ್ನು ಕಡಿಮೆ ಮಾಡ್ಕೋಬೋದು. ಅಥವಾ ರಾತ್ರಿ ಮಲಗೋ ಟೈಮಿಗೆ ಒಂದು ಲೋಟ ಜೀರಿಗೆ ನೀರು ಕುಡಿದ್ರೂ ಆಗುತ್ತೆ. ಅಥವಾ ಜೀರಿಗೆ ಧನಿಯಾ ಎರಡನ್ನೂ ಸೇರಿಸ್ಬಿಟ್ಟು ಕಷಾಯ ಮಾಡಿ ಅಥವಾ ಕುದಿಸಿ ನೀರು ಬಚ್ಚಿ ಸೋಸಿ ಕುಡಿಯೋದು ಆಗುತ್ತೆ, ಬೆಳಗ್ಗೆ ಅಥವಾ ಸಂಜೆ ಮಾಡೋದು. ಅಲ್ಲಿ ಒಂದು ಪ್ರಾಡಕ್ಟ್ ಇದೆ, ಇದನ್ನು ಶುದ್ಧಿ ಅಂತ ಕರಿತೀವಿ. ಶುದ್ಧಿ, ಈ ಪ್ರಾಡಕ್ಟ್ ಹೆಸರೇ ಶುದ್ಧಿ ಅಂತ, ಹರ್ಬಲ್ ಬೇಸ್ಡ್ ಪ್ರಾಡಕ್ಟ್ ಇದು. ಸುಮಾರು ಹತ್ತು ವರ್ಷದಿಂದ ನಾವು ಇದ್ರ ಮೇಲೆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮಾಡಿ ಇವತ್ತಿಗೂ ಕೂಡ ಇದು ಚೇಂಜಸ್ ಆಗ್ತಾನೆ ಇದೆ, ಡೆವಲಪ್ಮೆಂಟ್ಸ್ ಮಾಡ್ತಾನೆ ಇದ್ದೀವಿ. ಇನ್ನೂ ಎಫೆಕ್ಟಿವ್ ಆಗಿ ಯಾವ ರೀತಿ ಮಾಡ್ಬೋದು ಅಂತ ಯಾವಾಗಲೂ ಯೋಚನೆ ಮಾಡ್ತೀವಿ. ಈಗ ಸುಮಾರು ಹತ್ತು ವರ್ಷ ಆಯಿತು ಈ ಪ್ರಾಡಕ್ಟ್ ನಾವು ಡೆವಲಪ್ ಮಾಡಿ. ಇದು ಶುದ್ಧಿ ಅಂತೇಳಿ ಇದು ನಮ್ಮಲ್ಲಿ ಸಿಗುತ್ತೆ, ನೀವು ನಮ್ಮಲ್ಲಿ ಮಾತ್ರ ಸಿಗುತ್ತೆ, ಬೇರೆ ಎಲ್ಲೂ ಸಿಗೋದಿಲ್ಲ. ಏನೇನು ಮಾಡುತ್ತೆ ಈ ಇದೊಂದು ಪ್ರಾಡಕ್ಟು, ಈ ಹರ್ಬಲ್ ಏನು ಪೌಡರ್ ಏನಿದೆ ಇದು fatty leaver ಯಾವುದೇ ಸ್ಟೇಜ್ ಇರಲಿ, first stage, second stage, third stage, ಯಾವುದೇ ಸ್ಟೇಜ್ ಇದ್ರೂ ಕೂಡ ರಿಕವರಿ ಮಾಡುತ್ತೆ. ಈ ಜಾರ್ ಏನಿದೆ, ಈ ಜಾರ್ ನಿಮಗೆ ನಲವತ್ತು ದಿವಸಕ್ಕೆ ಬರುತ್ತೆ. ಈ ನಲವತ್ತು ದಿವಸದಲ್ಲಿ ಫಸ್ಟ್ ಸ್ಟೇಜ್ fatty leaver ಎಲ್ಲ ಹೋಗ್ಬಿಡುತ್ತೆ. ಸೆಕೆಂಡ್ ಸ್ಟೇಜು ಅಥವಾ ಥರ್ಡ್ ಸ್ಟೇಜ್ ಇದ್ದರೆ ಈ ಥರದ ಎರಡು ಜಾರ್ ನೀವು ಯೂಸ್ ಮಾಡಬೇಕಾಗತ್ತೆ. ನೂರಕ್ಕೆ ನೂರು ಪರ್ಸೆಂಟ್ fatty leaver ಹೋಗಿ ಹೋಗುತ್ತೆ. ಯಾವುದೇ stage, first stage, second stage, third stage, ಎರಡು ಎರಡು ಜಾರ್ ತಗೊಳೋದು ಕಂಪ್ಲೀಟ್ ಆಗೋದು. ಇನ್ನೇನೇನು ಬೆನಿಫಿಟ್ ಸಿಗುತ್ತೆ ಇದ್ರ ಜೊತೆಗೆ? ನಿಮಗೆ ಹೆಪಟೈಟಿಸ್ ಇರಲಿ, hepatitis A, hepatitis B, B ಯಲ್ಲಿರೋ symptoms ಎಲ್ಲ ಹೋಗುತ್ತೆ, ಹೆಪಟೈಟಿಸ್ ಸಿ ಹೋಗುತ್ತೆ, ಹೆಪಟೈಟಿಸ್ ಡಿ, ಹೆಪಟೈಟಿಸ್ ಇಷ್ಟು ಹೆಪಟೈಟಿಸ್ ಹೋಗುತ್ತೆ. ಆಮೇಲೆ ಜಾಂಡೀಸ್ ಕಡಿಮೆ ಆಗುತ್ತೆ. Then kidney stone, kidney stone ಹತ್ತು ಎಮ್ ಎಮ್ ಇದ್ರೂ ಕೂಡ ಹೋಗುತ್ತೆ. ಅಥವಾ ಗಾಲ್ ಗಾಲ್ ಬ್ಲಾಡರ್ ಸ್ಟೋನ್, ಪಿತ್ತಕೋಶದಲ್ಲಿ ಕಲ್ಲಿದೆ ಅಂತೇಳಿ ಅದು ಕೂಡ ಹೋಗುತ್ತೆ. ಗ್ಯಾಸ್ಟ್ರಿಕ್ ಇದ್ದರೆ ಹೋಗುತ್ತೆ. ಅಸಿಡಿಟಿ, ಬ್ಲಾಟಿಂಗ್, ಹೊಟ್ಟೆ ಊದ್ಕೊಳೋದು, ಅಸಿಡಿಟಿ ಬರೋದಿದ್ರೆ ಹೋಗುತ್ತೆ. ಇದು ಕಂಪ್ಲೀಟ್ಲಿ ಡಿಟಾಕ್ಸಿಫಿಕೇಶನ್ ಮೆಡಿಸಿನ್ ರೂಪದಲ್ಲಿ ನಾವು ರೆಡಿ ಮಾಡಿದ್ದೀವಿ. ಈ ಶುದ್ಧಿ ಅನ್ನೋದನ್ನ, ಶುದ್ಧಿ ಅಂದರೆ ಇದು ಶುದ್ಧೀಕರಣ ಮಾಡೋದು, ನಿಮ್ಮ ದೇಹನ ಕಂಪ್ಲೀಟ್ಲಿ ಶುದ್ಧೀಕರಣ ಮಾಡುತ್ತೆ, ಕಂಪ್ಲೀಟ್ಲಿ ಬಾಡಿನ ಡಿಟಾಕ್ಸಿಫಿಕೇಶನ್ ಮಾಡುತ್ತೆ, ಕ್ಲೆನ್ಸಿಂಗ್. ಇದು ನಲವತ್ತು ದಿವಸ ತಗೊಂಡ್ರೆ ಕಂಪ್ಲೀಟ್ಲಿ ನಿಮ್ಮ ಲಿವರು ಮತ್ತು ಬಾಡಿಲಿರೋ ಪ್ರತಿ ಸೆಲ್ಲನ್ನು ಕ್ಲೆನ್ಸ್ ಮಾಡುತ್ತೆ. ನಿಮ್ಮ ಬಾಡಿಲಿರುವಂತಹ ಆಲ್ಮೋಸ್ಟ್ ನಾ ಈ ಹಿಂದೆ ಹೇಳಿರುವಂಥ ಎಲ್ಲ ಸಿಂಪ್ಟಮ್ಸ್ಗಳು ಇದು ಒಂದೇ ಮೆಡಿಸಿನಲ್ಲಿ ಹೋಗುತ್ತೆ. ನೂರಕ್ಕೆ ನೂರು ಪರ್ಸೆಂಟ್ ಕೂಡ ನಿಮಗೆಲ್ಲ ನೂರಕ್ಕೆ ನೂರು ಪರ್ಸೆಂಟ್ ನಿಮಗೆ ಪರಿಹಾರ ಸಿಗತ್ತೆ, ರಿಸಲ್ಟ್ ಕೂಡ ಸಿಗತ್ತೆ. ಇದ್ರ ಜೊತೆಗೆ ನಿಮ್ಗೆ ಏನಾದ್ರು ಕಾಂಪ್ಲಿಕೇಟೆಡ್ ಇಶ್ಯೂಸ್ ಇದ್ದರೆ, ಗ್ಯಾಸ್ಟ್ರಿಕ್, ಸಿವಿಯರ್ ಗ್ಯಾಸ್ಟ್ರಿಕ್ಕು ಅಥವಾ ಸಿವಿಯರ್ ಬ್ಲಾಟಿಂಗು ಅಥವಾ ಅಡಿಷ್ನಲಿ ಏನಾದ್ರು ಕಾನ್ಸ್ಟಿಪೇಷನ್ ಇದ್ದರೆ ನೀವು ಒಮ್ಮೆ ನನ್ನ ಹತ್ರ ಕನ್ಸಲ್ಟ್ ಮಾಡಿ ಈ ಪ್ರಾಡಕ್ಟನ್ನು ಬೇಕಾದ್ರೆ ತರಿಸ್ಕೊಳ್ಬೋದು. ಈ ಪ್ರಾಡಕ್ಟು ನೂರಕ್ಕೆ ನೂರು ಪರ್ಸೆಂಟ್ ನಿಮಗೆ ಫಲಿತಾಂಶ ಕೊಡುತ್ತೆ. ನೂರಕ್ಕೆ ನೂರು ಪರ್ಸೆಂಟ್ ಇದು ನಿಮಗೆ ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ನೀವು ಕೊಟ್ಟ ಹಣಕ್ಕೆ ಯಾವುದೇ ರೀತಿ ಮೋಸ ಆಗೋದಿಲ್ಲ. ನಮ್ಮ ಸಂಸ್ಥೆ ಇದುವರೆಗೂ ಯಾವುದೇ ಫೇಕ್ ಕಮಿಟ್ಮೆಂಟ್ ಯಾರಿಗೂ ಕೊಟ್ಟಿಲ್ಲ. ಹಾಗಾಗಿ ಇಷ್ಟೇ ಅಲ್ಲ, ನಾನು ಹೇಳಿರೋದು ಸಿಂಪಲ್ಲಾಗಿ ಮಾತ್ರ. ಇನ್ನೂ ಇದರಲ್ಲಿ ಏನಿಲ್ಲ ಅಂದರೆ ಇನ್ನೂ ಕ್ಯಾನ್ಸರ್ ಲೆವೆಲ್ಲಿಗಿರುವಂತಹ ಹಲವು ರೋಗನ ಇದೇ ನಾನು ಇದೇ ಪ್ರಾಡಕ್ಟಲ್ಲಿ ನಾನು ರಿಕವರ್ ಮಾಡಿದ್ದೇನೆ. ಅದು ಈಗ ಬೇಡ, ಮುಂದೆ ಬರುವ ವಿಡಿಯೋದಲ್ಲಿ ಬೇಕಾದರೆ ಅದ್ರ ಬಗ್ಗೆ ಡೀಪಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ವಸ್ತುವನ್ನು ಆರು ತಿಂಗಳಿಗೆ ಒಮ್ಮೆ ತಗೊಳೋದ್ರಿಂದ ನಿಮ್ಗೆ ಆಲ್ಮೋಸ್ಟು ಫಿಫ್ಟಿ ಪರ್ಸೆಂಟಿಂದ ಸೆವೆಂಟಿ ಪರ್ಸೆಂಟ್ ಆಫ್ ಡಿಸೀಸ್ಗಳು ಯಾವುದೂ ಬರೋದೇ ಇಲ್ಲ. ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಬ್ಲಾಟಿಂಗು, ಇಂಡೈಜೆಷನ್ನು, ಮಲಬದ್ಧತೆ ಆಗಿರ್ಬೋದು, ಅಥವಾ ಲೇಸಿನೆಸ್ ಆಗಿರ್ಬೋದು, ಡ್ರೌಸಿನೆಸ್ ಆಗಿರ್ಬೋದು, ಏರ್ ಫಾಲ್ ಆಗಿರ್ಬೋದು, ಅಥವಾ ಮುಖ ಒಂಥರ ಕಪ್ಪಾಗೋದು, ಅಥವಾ ಕ್ಷೀಣ ಆಗೋದು, ಸುಸ್ತಾಗೋಂಥದ್ದು, ಅಥವಾ ಟಯರ್ಡ್ ಆಗೋಂಥದ್ದು, fatty leaver ಆಗೋಂಥದ್ದು, ಲಿವರಿಗೆ ಸಂಬಂಧಪಟ್ಟ ಜಾಂಡೀಸ್ ಆಗ್ಬೋದು, ಹೆಪಟೈಟಿಸ್ ಆಗ್ಬೋದು, ಅಥವಾ ಲಿವರ್ ಸಿರೋಸಿಸ್ ಆಗಿರ್ಬೋದು, ಕಿಡ್ನಿ ಸ್ಟೋನ್ ಆಗಿರ್ಬೋದು, ಗಾಲ್ ಸ್ಟೋನ್ ಆಗಿರ್ಬೋದು, ಈ ಥರ ಎಲ್ಲದನ್ನು ಎಲ್ಲದನ್ನೂ ಇದು it's like a flush out. ಇದು ಫ್ಲೆಶ್ ಔಟ್ ಥರ ಕೆಲಸ ಮಾಡುತ್ತೆ. ಆರು ತಿಂಗಳಿಗೆ ಒಂದ್ಸರಿ ರೋಗ ಇರಲಿ, ರೋಗ ಇಲ್ಲದೇ ಇರಲಿ, ಇದೊಂದು ಇದೊಂದು ಸರಿ ಒಂದು ಕೋರ್ಸ್ ನಲ್ವತ್ತು ದಿವಸ ತಗೊಳೋದ್ರಿಂದ ನಿಮಗೆ ರೋಗನೇ ಆಲ್ಮೋಸ್ಟ್ ಯಾವುದೇ ರೋಗ ಬರ್ದಿದ್ದಂತೆ ನಿಮ್ಮನ್ನು ಕಾಪಾಡುತ್ತೆ. ನಮ್ಮ ಆರೋಗ್ಯದ ಗುಟ್ಟೆ ಸಿಕ್ಸ್ ಮಂತಿಗೆ ಒಂದ್ಸರಿ ನಾವು ಈ ಪ್ರಾಡಕ್ಟನ್ನು ತಗೊಳ್ತೀವಿ, ಮತ್ತು ತ್ರೀ ಮಂತ್ಸ್ಗೊಂದ್ಸರಿ ಲೂಸ್ ಮೋಷನ್ ತಗೊಂಡು ಹೊಟ್ಟೆಯನ್ನು ಕ್ಲೀನ್ ಮಾಡ್ಕೊಳ್ತೀವಿ, ಹೊಟ್ಟೆ ಮತ್ತು ಕರಳನ್ನು ಕ್ಲೀನ್ ಮಾಡ್ಕೊಳ್ತೀವಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾವು ಏನು ರಿಸಲ್ಟ್ ತಗೊಂಡು ಯಾವ ರೀತಿ ಬದುಕ್ತಾ ಇದ್ವಿ ಅದನ್ನೇ ನಿಮಗೂ ಕೂಡ ಸಜೆಸ್ಟ್ ಮಾಡ್ತೀವಿ. ಹಾಗಾಗಿ ಯಾರು ಈ ಪ್ರಾಡಕ್ಟಿನ ಅವಶ್ಯಕತೆ ಇದ್ದರೆ ನೀವು ನಮ್ಮ ವಿಡಿಯೋದಲ್ಲಿರುವಂತಹ ನಂಬರ್ಗೆ ಕಾಲ್ ಮಾಡಿ ಸಂಪರ್ಕಿಸ್ಬೋದು, ನಮ್ಮ ಜೊತೆಗೆ ಮಾತಾಡ್ಬೋದು. ನೀವು ಯಾವಾಗಲೂ ಫೋನ್ ಮಾಡಿದಾಗ ಸಮ್ ಟೈಮ್ ನಾನು ಸಿಗೋದಿಲ್ಲ, ಬ್ಯುಸಿ ಇರ್ತೇನೆ. ನೀವು ಬೇಕಾದ್ರೆ ಒಂದು ವಾಯ್ಸ್ ನೋಟ್, ವಾಯ್ಸ್ ಮೆಸೇಜ್ನ ಕಳಿಸಿದರೆ ನಿಮ್ಗೆ ಏನೇನು ಸಮಸ್ಯೆ ಇದೆ ಅಂತ ನಾವು ಅದನ್ನು ಕೇಳಿ, ನಾವು ಫ್ರೀ ಇದ್ದಾಗ ಸಂಜೆ ಟೈಮ್ ಅಥವಾ ಮಧ್ಯಾಹ್ನ ಟೈಮ್ ಯಾವಾಗ ಫ್ರೀ ಇರ್ತೀವಿ ಆವಾಗ ನಿಮಗೆ ನಾವೇ ಕಾಲ್ ಬ್ಯಾಕ್ ಮಾಡಿಬಿಟ್ಟು ನಿಮ್ಮ ಜೊತೆಗೆ ಮಾತಾಡ್ತೀವಿ. ನಿಮಗೆ ಏನೇನು ಸಮಸ್ಯೆ ಇದೆ ತಿಳಿದ್ಬಿಟ್ಟು ನಿಮಗೆ ಈ ಮೆಡಿಸಿನ್ ಜೊತೆಗೆ ನಿಮ್ಮ ಬೇರೆ ಸಿಂಪ್ಟಮ್ಸ್ಗೆ ತಕ್ಕಂತೆ ಬೇರೆ ಏನಾದ್ರು ಅಡಿಷ್ನಲ್ ಮೆಡಿಸಿನ್ ಬೇಕಾದರೆ ನಾವು ಸಜೆಸ್ಟ್ ಮಾಡ್ತೀವಿ, ಬೇಕಾದರೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. ಹಾಗಾಗಿ ಇನ್ನೂ ಏನಾದ್ರು ಹೆಚ್ಚಿನ ಮಾಹಿತಿ ಇದ್ದರೆ ನೀವು ನಮ್ಮನ್ನು ಸಂಪರ್ಕಿಸ್ಬೋದು ಅಥವಾ ಕಮೆಂಟ್ ಮಾಡ್ಬೋದು. ಕಮೆಂಟ್ ಮುಖಾಂತರನೂ ಕೂಡ ನೀವು ಈ ವಿಡಿಯೋಗೆ ಕಮೆಂಟ್ ಮಾಡಿ ಪ್ರಶ್ನೆ ಕೇಳಿದ್ರು ಕೂಡ ನಾವು ಕಮೆಂಟ್ನಲ್ಲಿ ಉತ್ತರವನ್ನು ಕೊಡ್ತೀವಿ. ಅದರಿಂದ ಹಲವು ಜನಕ್ಕೆ ಉಪಯೋಗ ಕೂಡ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೊಂದು ಅದ್ಭುತವಾದ ಪ್ರಾಡಕ್ಟ್ನೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.